ಬೂದನೂರು ನಿವೇಶನ ರಹಿತರಿಗೆ ಮಂಜೂರಾದ ಭೂಮಿಗೆ ಕೋರ್ಟ್ ವ್ಯಾಜ್ಯ ಬಗೆಹರಿಸುವ ಬದಲು ಭೂಗಳ್ಳರ ಜೊತೆ ಸೇರಿರುವ ತಹಸೀಲ್ದಾರ್ ಹಾಗೂ ಪ್ರಥಮ ದರ್ಜೆ ಸಹಾಯಕ ವಂಚಿಸುತ್ತಿದ್ದಾರೆ ಎಂದು ಆರೋಪಿಸಿ ಬೂದನೂರು ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಮಹಿಳೆಯರು ಸಗಣಿ ಸುರಿದುಕೊಂಡು ಮಂಡ್ಯ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಆರಂಭವಾದ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಂಡಿರುವ ಸದಸ್ಯರು ನ್ಯಾಯಾಲಯದ ವ್ಯಾಜ್ಯಗಳ ಕುರಿತು ತಪ್ಪು ಮಾಹಿತಿ ನೀಡಿರುವ ಭೂಗಳ್ಳರ ವಿರುದ್ಧ ನ್ಯಾಯಾಲಯಕ್ಕೆ ಮನವರಿಕೆ ಮಾಡುವಂತೆ ಮನವಿ ಮಾಡಿದರು. ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸುಳ್ಳು ದಾವೆ ಹೂಡಿರುವ ಬಗ್ಗೆ ನ್ಯಾಯಾಲಯಕ್ಕೆ ಹಾಜರಾಗಲು ಮನವಿ ಮಾಡಿದರು. ಭೂಗಳ್ಳರ ಪ್ರಭಾವ ಆಮಿಷಕ್ಕೆ ಬಲಿಯಾಗಿದ್ದಾರೆ ಎಂದರು. ದಲಿತ ಕುಟುಂಬಗಳಿಗೆ ಭೂಮಿ ಸಿಗದಂತೆ ಸಂಚು ಮಾಡಿಕೊಂಡು ಹಕ್ಕುಪತ್ರ ಮಂಜೂರು ಮಾಡಿದರೂ ಭೂಮಿಗೆ ವಿವಿಧ ನ್ಯಾಯಾಲಯಗಳಲ್ಲಿ ದಾವೆ ಹೂಡಲು ತಹಸೀಲ್ದಾರ್ ಪರೋಕ್ಷ ಬೆಂಬಲ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಬೂದನೂರು ಗ್ರಾಮ ವ್ಯಾಪ್ತಿಯಲ್ಲಿ ಸರ್ಕಾರಿ ಭೂಮಿ ಲಪಟಾಯಿಸಲು ಕೆಲವರು ವೇದಮೂರ್ತಿ ಎಂಬ ನಕಲಿ ತಹಸೀಲ್ದಾರರ ಹೆಸರಿನಲ್ಲಿ ದಾಖಲೆ ಸೃಷ್ಟಿಸಿ ವಂಚಿಸುತ್ತಿದ್ದಾರೆ. ಅದಕ್ಕೆ ಅಧಿಕಾರಿಗಳು ಲಕ್ಷಾಂತರ ಲಂಚ ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು. ಮಂಡ್ಯ ಶಾಸಕರು, ಜಿಲ್ಲಾಧಿಕಾರಿಗಳು ಈ ಕುರಿತು ಕ್ರಮ ವಹಿಸುವಂತೆ ಸೂಚಿಸಿದ್ರು ಕ್ಯಾರೆ ಎನ್ನುತ್ತಿಲ್ಲ. ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಕುಳ್ಳ ಸರೋಜಮ್ಮ, ಸತೀಶ್, ವಿಜಯ್, ಕನಕ ಕರಿಯಪ್ಪ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. Pratap AB, NKS TV4 news, Mandya.
7 ವರ್ಷಗಳಿಂದ ಮಂಡ್ಯ ತಾಲೂಕು ಬೂದನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಿವೇಶನ ರೈತರಿಗೆ 7 ಎಕರೆ ಜಮೀನು ಆಗಿದ್ರು ಕೂಡ ಈ ತಿಪ್ಪೇಸ್ವಾಮಿ ಅಂತನೋ ಇನ್ನೊಂದಷ್ಟು ಕಂದಾಯ ಅಧಿಕಾರಿಗಳು ಏನು ಈಗಿರೋ ತಹಸೀಲ್ದಾರ್ ಸೇರಿದಂತೆ ಈಗಿದ್ದಂಥ 3-4 ಜನ ತಹಸೀಲ್ದಾರ್ಗಳು ಇದಾಗಿ ನ್ಯಾಯಾಲಯಗಳಲ್ಲಿ ಕಂಪ್ಲೇಂಟ್ ದೂರನ್ನು ದಾಖಲಿಸಿ ನಮಗೆ ಇವತ್ತು ಹಕ್ಕುಪತ್ರ ಬಂದರೂ ಕೂಡ ಏನೋ ದಲಿತ ಹೆಣ್ಮಕ್ಳಿಗೆ ಸಿಗಬಾರ್ದು ಅಂತೇಳಿ ಹೆಣ್ಮಕ್ಳ ಮೇಲೆ ಕೇಸ್ ಹಾಕಿದ್ರೆ ನಾವು ವಜಾ ಮಾಡಿಸಿ ಅಂತ ಕೋರ್ಟಲ್ಲಿ DC ಅವರು ಹೇಳಿ ಮಂಡ್ಯ ಶಾಸಕರು ಹೇಳಿದ್ರು ಕೂಡ ಸಿಕ್ಕಾಪಟ್ಟೆ ಹಣವನ್ನು ಈಸ್ಕೊಂಡಿರುವಂಥ ಈ ತಿಪ್ಪೇಸ್ವಾಮಿ ಅನ್ನುವಂಥವನು ಆ ತಹಸೀಲ್ದಾರ್ ಎಲ್ಲ ಸೇರ್ಕೊಂಡು ಜನರನ್ನ ವಂಚಿಸ್ತಾ ಇದ್ದಾರೆ. ನಾವು ಇವತ್ತು ಈ ಕೆಲಸ ಮಾಡಿದ್ದೀವಿ, ಇನ್ನೇನಾರ ಇನ್ನು 3 ದಿವಸದಲ್ಲಿ ಕೆಲಸ ನಮಗೆ ಸರಿಯಾಗಿ ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದರೆ ನಾವು ಇಲ್ಲಿ ವಿಷ ಕುಡಿದು ಸಾಯೋದಂತೂ ಗ್ಯಾರಂಟಿ. ಏನು ಇವರೆಲ್ಲ ದುಡ್ಡು ಇಸ್ಕೊಂಡು ಏನೋ ಭೂಗಾಳರ ವಿರುದ್ಧ ಕ್ರಮ ತಗೋತಾ ಇಲ್ಲ, ಏನು ದಲಿತರು ಮಂಜೂರಾಗಿ ಭೂಮಿ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ SC ST ಕಾಯ್ದೆಯಲ್ಲಿ ಸ್ಪಷ್ಟವಾಗಿದ್ದರೂ ಕೂಡ ಮರೆಮಾಚಿ ಈ ಹೆಣ್ಮಕ್ಳು ನೋಡಿ ಸರ್, ಮನೆಗಳಿಗೆ ಒಂದು ಮನೆ ಕೊಡಿ ಅಂತೇಳಿ ಕೇಳಿದ್ರೆ ಸೂ ಕೊಡೋಕ್ಕೆ ಸೂಳ ಮಕ್ಕಳು ಇದು ಮಾಡ್ತಾ ಇದ್ದಾರೆ. ಹೇಳ್ಬೇಕಾಗದೆ ನೋವಾಗದೆ 7 ವರ್ಷದ ಹೆಣ್ಮಕ್ಳು ಕೂಲಿ ಬಿಟ್ಟು ಕಷ್ಟ ಪಟ್ಕೊಂಡು ಸಾಯ್ತಾ ಇದ್ದಾರೆ. ಬಂದು ಇಲ್ಲಿ ಮನಗಿದ್ದಾರೆ, ಇಟ್ಟು ಬಟ್ಟೆ ಇಲ್ಲ, ಕಂಡರ್ತವಲ್ಲ ಈಸ್ಕ ತಿಂತಾ ಇದ್ದೀವಿ. ಇದೇ ತಹಸೀಲ್ದಾರ್ ಬೇಕು ಬೇಕು ಅಂತ ಇದಿಲ್ಲ. ಇಲ್ಲಿಂದ ಮಂಡ್ಯ ತಹಸೀಲ್ದಾರ್ ಕೋರ್ಟು, JMFC, KIT ಹೈಕೋರ್ಟಲ್ಲಿ ಕೇಸ್ ಹಾಕಿ 2 ವರ್ಷ ಆದರೂ ಕೂಡ ಅವನು ನಮಗೆ ಕ್ರಮ ತಗೋತಾನೆ, ಅನ್ಯಾಯ ಮಾಡ್ತಾವನೆ. 2 ವರ್ಷ ಹಾಕು ಕೇಸು ವಜಾ ಮಾಡು ಕೇಸು, ಕೋರ್ಟ್ ಒಳಗೆ ಹೋದ್ರೆ ಕೇಸ್ ವಜಾ ಆಯ್ತದೆ. 5 ಸಲ ಬರ್ಕೊಂಡು ಹೋಗ್ಬಿಟ್ಟು ಆ ಲಾಯರ್ ಸರಿ ಇಲ್ಲ ಅಂತ ಕಳ್ಸೋದು ಮಾಡೋದು ಅಂತ ಹೇಳಿ ಲಾಯರ್ಗೆ ದುಡ್ಡು ಕೊಟ್ಕೊಂಡು ಈ ಏನು ಈಗ ಐತನ ಈ ಬೀರ್ದಾಗ, ಇವ್ ಬೀರ್ದಾಗ ಒಳ್ಳೆ ಬೀರ್ ವಾಂಗಿ ಚೆನ್ನಾಗಿ ತಿಂದ್ಬಿಟ್ಟವನೆ.
ಆ ತಿಪ್ಪೆ ಸ್ವಾಮಿ, ಆ ತಿಪ್ಪೆ ಕಸ ತಿಂದಂಗೆ ಅವ್ನು ತಿನ್ಬಿಟ್ಟು ಇವತ್ತು ನಮ್ಮ ಹೆಣ್ಣು ಮಕ್ಕಳು, ನಾನೊಬ್ಬ ಪತ್ರಕರ್ತ ಇವತ್ತು ಓಡೋದಂತ ಸಾಯಿ ಮಟ್ಟಕ್ಕೆ ತಂದಿ ಸವನ. ಇವು ಇಬ್ಬರು ವಜಾ ಆಗೋ ತನಕ ನಾವು ಯಾವುದೇ ಕಾರಣಕ್ಕೂ ತೆಗಿಯಲ್ಲ. ಏನು ಪೊಲೀಸರು ಬಂಧನ ಮಾಡಲಿ, ಎಲ್ಲದಕ್ಕೂ ನಾವು ರೆಡಿ ಇದ್ದೀವಿ.